Zee ನ್ಯೂಸಿನ ಎಲ್ಲ ವೀಕ್ಷಕರಿಗೂ Akhanda Jyothishyaದಿಂದ ಶ್ರೀನಿಧಿ ಹೊಳ್ಳ ಮಾಡುವಂತಹ ನಮಸ್ಕಾರಗಳು. ಇಂದು ನಾವು ಕೆಲವೊಂದು ವಿಚಾರಗಳ ಬಗ್ಗೆ ವಿಮರ್ಶೆ ಮಾಡ್ತಾ ಹೋಗೋದಾದರೆ, ಮುಖ್ಯವಾಗಿ ಮನುಷ್ಯನ ಜೀವಿತಾವಧಿಯಲ್ಲಿ ಜೀವನವನ್ನು ಮಾಡಬೇಕು ಅಂತಾದರೆ ಅವನಿಗೆ ಹಣ ಅನ್ನುವಂಥದ್ದು ಬೇಕಾಗ್ತದೆ. ಆ ಹಣ ಅನ್ನುವಂಥದ್ದನ್ನು ಸಂಪಾದನೆ ಮಾಡಲಿಕ್ಕೆ ಅವನ ಜೀವನದಲ್ಲಿ ಕಲಿತಂತಹ ವಿದ್ಯೆಯಿಂದ ಅದಕ್ಕೆ ಅನುಗುಣವಾಗಿ ಉದ್ಯೋಗದ ರೀತಿಯಿಂದ ತಾನು ಮಾಡಿದಂತಹ ಕೆಲಸದಿಂದ, ಕರ್ಮದಿಂದ ಫಲಾಫಲಗಳನ್ನು, ಸಂಬಳವನ್ನು ಅವನು ತೆಗೆದುಕೊಳ್ತಾ ಹೋಗ್ತಾನೆ. ಆ ಒಂದು ವ್ಯಾಪಾರ ಕ್ಷೇತ್ರದಲ್ಲಿ ಬಹಳಷ್ಟು ಜನ ಪ್ರಾರಂಭವನ್ನು ಮಾಡಿ ಅದರಿಂದ ನಷ್ಟವನ್ನು ಅನುಭವಿಸಿರ್ತಾರೆ, ಅಥವಾ ಸರಿಯಾದ ವ್ಯಾಪಾರ ಅನ್ನುವಂಥದ್ದು ಆಗೋದಿಲ್ಲ. ಇದಕ್ಕೆಲ್ಲ ಕಾರಣಗಳನ್ನು ನಾವು ಚಿಂತನೆ ಮಾಡ್ತಾ ಹೋಗುವಂಥ ಸಂದರ್ಭದಲ್ಲಿ ಯಾವ ಯಾವ ತಪ್ಪುಗಳನ್ನು ನಾವು ಮಾಡ್ತಾ ಹೋಗ್ತೇವೆ. ಸರ್ವೇ ಸಾಮಾನ್ಯವಾಗಿ ಯಾವ ದೇವತಾರಾಧನೆಯನ್ನು ಮಾಡಿದರೆ ಈ ಒಂದು ಕಷ್ಟಕಾರ್ಪಣ್ಯಗಳು ಅನ್ನುವಂಥದ್ದು ದೂರವಾಗ್ತದೆ ಅನ್ನುವಂಥದ್ದನ್ನು ಯೋಚನೆ ಮಾಡಿದಾಗ, ವ್ಯಾಪಾರವನ್ನು ಶುರು ಮಾಡುವಂಥ ಸಂದರ್ಭಗಳಲ್ಲಿ ಮೊದಲನೇ ಕೆಲಸವನ್ನು ನಾವೇನು ಮಾಡಬೇಕು ಅಂತ ಹೇಳಿದರೆ, ನಮ್ಮ ನಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಸುವಂಥದ್ದು. ಯಾಕಾಗಿ ಅಂತ ಕೇಳಿದರೆ, ನಮಗೆ ಮುಂದಿನ ಕೆಲವು ದಿನಗಳಲ್ಲಿ ಕಂಟಕ ಬರುವಂಥದ್ದಿದ್ರೆ, ಅಥವಾ ಗುರುವಿನ ದೃಷ್ಟಿ ಇಲ್ಲ ಅಂತಾದರೆ, ಅಥವಾ ಕಂಟಕ ಇರುವಂತಹ ದಶಾಪಹಾರಗಳು ನಮ್ಮಲ್ಲಿ ನಡೀತಾ ಇತ್ತು ಅಂತಾದರೆ, ಈ ಸಂಧಿಕಾಲಗಳು ಅಂತ ಹೇಳಿದರೆ ಎರಡು ಶತ್ರುಗ್ರಹಗಳ ಆಗಮನ ಮತ್ತು ನಿರ್ಗಮನ ಆಗುವಂಥ ಕಾಲಗಳಲ್ಲಿ ವ್ಯಾಪಾರವನ್ನೆಲ್ಲ ನಾವು ನೂತನವಾಗಿ ಶುರು ಮಾಡಿದ್ವಿ ಅಂತಾದರೆ ಅದು ನಮಗೆ ಲಾಸ್ ಆಗ್ತದೆ. ಹಾಗಾಗಿ ಮೊದಲು ಯಾವುದೇ ವ್ಯಾಪಾರವನ್ನು ಮಾಡಬೇಕಂತಾದರೂ ಮೊದಲು ಪ್ರಶ್ನಾಚಿಂತನೆಯ ಮುಖಾಂತರವಾಗಿ ನಾವು ಮುಂದುವರಿಬೇಕು ಅಂತ ಹೇಳಿದರೆ ನಮ್ಮ ಜಾತಕವನ್ನು ಪರಿಶೀಲನೆ ಮಾಡಬೇಕು. ಎಲ್ಲರಿಗೂ ಸಮೇತ ಪಾರ್ಟ್ನರ್ಶಿಪ್, ಪಾಲುದಾರಿಕೆಯಲ್ಲಿ ನಾವು ನೂತನವಾಗಿ ವ್ಯಾಪಾರವನ್ನು ಶುರು ಮಾಡ್ತೇವೆ ಅಂತಾದರೆ ಯಾವ ಇಬ್ಬ ಇಬ್ಬರು ವ್ಯಕ್ತಿಗಳು ಪಾಲುದಾರಿಕೆಯಲ್ಲಿ ನೀವು ಕೆಲಸವನ್ನು ಮಾಡ್ತೀರಿ, ಅದು ಅವರಿಬ್ಬರಿಗೂ ಯೋಗ ಉಂಟಾ, ಆ ಯೋಗದಲ್ಲಿ ಅವರು ಕೆಲಸವನ್ನು, ಆ ಉದ್ಯೋಗವನ್ನು ಪ್ರಾರಂಭ ಮಾಡಿದ್ರು ಅಂತಾದರೆ ಅವರಿಗೆ ಅನುಕೂಲ ಆಗ್ತದೆಯಾ ಅನ್ನುವಂಥ ವಿಚಾರಗಳನ್ನು ಮೊದಲು ಪರಿಶೀಲನೆ ಮಾಡಬೇಕು. ಈ ಪರಿಶೀಲನಾದಿಗಳು, ಪರೀಕ್ಷೆಯನ್ನು ನಾವು ಮಾಡಲಿಲ್ಲ ಅಂತಾದರೆ ಬಹಳಷ್ಟು ಹಣವನ್ನು ಸುರಿದು ನೀವು ಏನೇ ಕ ಕೆಲಸವನ್ನು ಮಾಡಿದ್ರೂ ಆ ಒಂದು ವ್ಯಾಪಾರದಲ್ಲಿ ನಿಮಗೆ ಅಭಿವೃದ್ಧಿ ಆಗೋದೇ ಇಲ್ಲ. ಯಾಕಾಗಿ ಅಂತ ಕೇಳಿದರೆ, ನಿಮ್ಮ ಜಾತಕದಲ್ಲಿ ಪಾಲುದಾರಿಕೆಯಿಂದ ವ್ಯಾಪಾರದಲ್ಲಿ ಉನ್ನತಿ ಆಗ್ತದೆ ಅನ್ನುವಂಥದ್ದು ಯೋಗಗಳಿದ್ದರೆ ಮಾತ್ರ ನಿಮಗೆ ಅನುಕೂಲತೆ ಆಗ್ತದೆ, ಬಿಟ್ಟರೆ ಇನ್ ಇಲ್ಲ ಅಂತ ಹೇಳಿದರೆ ನಿಮ್ಮ ನಿಮ್ಮ ಪಾಲುದಾರರ ಮಧ್ಯೆಯೇ ಮನಸ್ತಾಪಗಳಾಗಿ ಕೈಯನ್ನು ಸುಟ್ಟುಕೊಳ್ಳುವಂಥ ಕೆಲಸವನ್ನು ಮಾಡಬೇಕಾಗ್ತದೆ. ತದನಂತರದಲ್ಲಿ ನಾವು ಜಾತಕವನ್ನು ಪರಿಶೀಲನೆ ಮಾಡಿ ಆಯಿತು. ನಂತರದಲ್ಲಿ ವ್ಯಾಪಾರದ ಕ್ಷೇತ್ರ, ನಾವು ಮಾಡುವಂತಹ ವ್ಯಾಪಾರ ಕ್ಷೇತ್ರ ಹೇಗಿರಬೇಕು ಅಂತ ಕೇಳಿದರೆ ವಾಸ್ತುವಿನ ಸ್ಥಿತಿಗತಿಗಳು, ವಾಸ್ತುವಿನ ಅನುಗ್ರಹ ಅನ್ನುವಂಥದ್ದು ಇರಬೇಕಾಗ್ತದೆ. ವಸ್ತುಸ್ಥಿತಿಗಳು ಸರಿಯಾದಂತಹ ಜಾಗದಲ್ಲಿ ನಾವು ಇರಬೇಕಾಗ್ತದೆ. ಯಾಕೆ ವಸ್ತುಸ್ಥಿತಿ ಅಂತ ಹೇಳಿದರೆ ವಾಸ್ತು ಅಂತ ಹೇಳಿ. ಈ ವಾಸ್ತು ಅನ್ನುವಂಥದ್ದು ಯಾಕಿಷ್ಟು ಪ್ರಾಧಾನ್ಯತೆ ಆಗ್ತದೆ ಅಂತ ಕೇಳಿದರೆ, ಒಬ್ಬ ರಾಕ್ಷಸನ ಮಗನಾಗಿರ್ತಕ್ಕಂತಹ ವಾಸ್ತು ದೇವಾನುದೇವತೆಗಳಿಗೆಲ್ಲ ತೊಂದರೆ ಕೊಡುವಂತಹ ಸಂದರ್ಭದಲ್ಲಿ ಎಲ್ಲ ದೇವಾನುದೇವತೆಗಳು ಸಮೇತ ದೇವಲೋಕದಿಂದ ವಾಸ್ತುವನ್ನು ಹೊರಗೆ ಹಾಕಿಬಿಡ್ತಾರಂತೆ, ಭೂಲೋಕಕ್ಕೆ ಬಂದು ಬಿಡ್ತಾನಂತೆ. ಅವನು ಇಲ್ಲಿಯೂ ಸಮೇತ ಬಹಳಷ್ಟು ತೊಂದರೆ ಕೊಡುವಂಥ ಸಂದರ್ಭದಲ್ಲಿ ದೇವಾನುದೇವತೆಗಳೆಲ್ಲ ಇಂದ್ರನ ಬಳಿ ಹೋಗಿ ಪರಿಹಾರವನ್ನು ಕೇಳಿದಾಗ, ನೀವೆಲ್ಲ ಒಳ್ಳೆಯ ಫಲಗಳನ್ನು ಕೊಡುವಂಥವರು, ನೀವು ಹೋಗಿ ಅವನ ಮೇಲೆ ಕೂತ್ರಿ ಅಂತಾದರೆ ಅವನ ರಾಕ್ಷಸ ತತ್ವ ಅನ್ನುವಂಥದ್ದು ಹೋಗ್ತದೆ ಅಂತ ಹೇಳಿದಾಗ ಎಲ್ಲರೂ ಅವನ ಮೇಲೆ ಬಂದು ಕೂತು ಅವನ ರಾಕ್ಷಸ ತತ್ವ ಅನ್ನುವಂಥದ್ದು ಹೋಗ್ತದೆ. ಯಾರು ನೂತನವಾಗಿ ಆಲಯ ಅಂತ ಹೇಳಿದರೆ ಮನೆಯನ್ನು ಅಥವಾ ನೂತನವಾಗಿ ವ್ಯವಹಾರ ಕ್ಷೇತ್ರವನ್ನು ಉದ್ಘಾಟನೆ ಮಾಡಿದಾಗ ಅಲ್ಲಿ ಮೊದಲು ಅಲ್ಲಿರುವಂಥ ದೋಷಗಳನ್ನು ನಾವು ಸರಿ ಮಾಡಿಕೊಂಡ ನಂತರ ದೇವತಾನುಗ್ರಹ, ದೇವರ ಪ್ರವೇಶವನ್ನು ನಾವು ಮಾಡಬೇಕು. ಇಲ್ಲ ಅಂತಾದರೆ ಆ ಒಂದು ಕ್ಷೇತ್ರದಲ್ಲಿ ದುಷ್ಟಶಕ್ತಿಗಳ ಆವಾಸ ಸ್ಥಾನ ಆಗ್ತದೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಅದೇ ರೀತಿಯಾಗಿ ಯಾವ ಜಾಗದಲ್ಲಿ ವ ವಸ್ತುವಿನ ಸ್ಥಿತಿಗತಿಗಳು ಹೇಗೆ ಇರಬೇಕು ಅನ್ನುವಂಥದ್ದು ವಾಸ್ತುಶಾಸ್ತ್ರದಲ್ಲಿ ಹೇಳಿದ್ದಾರೆಯೋ ಅದೇ ರೀತಿಯಾಗಿರುವಂತಹ ಒಂದು ವ್ಯವಹಾರ ಕ್ಷೇತ್ರವನ್ನು ನಾವು ಸೆಲೆಕ್ಟ್ ಮಾಡುವಂತಹ ಕೆಲಸ ಆಗಬೇಕು. ಅದೇ ರೀತಿಯಾಗಿ ಆ ವಸ್ತುಸ್ಥಿತಿಗಳು ಇರುವಂತಹ ಸ್ಥಿತಿಗತಿಗಳು ಯಾಕಾಗಿ ಅದು ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತದೆ ಅಂತ ಹೇಳಿದರೆ, ಇಲ್ಲಿ ಯಾವೆಲ್ಲ ಸಮಸ್ಯೆಗಳನ್ನು ಮನುಷ್ಯನಾದವನು ಎದುರಿಸ್ತಾನೆ ಅನ್ನುವಂಥ ವಿಚಾರಗಳನ್ನು ನೋಡೋದಾದರೆ, ಎಷ್ಟೋ ವ್ಯವಹಾರ ಕ್ಷೇತ್ರಗಳಲ್ಲಿ ಕೆಲಸಗಾರರು ಬಹಳ ಕಾಲ ಕೆಲಸಗಾರರು ಉಳಿಯೋದಿಲ್ಲ, ಅಥವಾ ಕೆಲಸಗಾರರು ಮಾಲೀಕನಿಗೆ ಮೋಸವನ್ನು ಮಾಡಿ ತಮ್ಮ ಲಾಭಾಂಶವನ್ನು ಮಾಡ್ಕೊಳ್ತಾ ಇರ್ತಾರೆ, ಅಥವಾ ಆ ಒಂದು ಕಾರ್ಯಕ್ಷೇತ್ರದಲ್ಲಿ ಕೆಲಸ ಮಾಡಲಿಕ್ಕೆ ಆಗ್ದಲೇ ಇರುವಂಥದ್ದು, ಇಲ್ಲ ಅಂತ ಹೇಳಿದರೆ ಕೆಲಸ ಮಾಡುವಂಥ ವ್ಯಕ್ತಿಗಳ ಮಧ್ಯೆ ಮನಸ್ತಾಪಾದಿಗಳು ಬರುವಂಥದ್ದು, ಅಥವಾ ಆ ಒಂದು ಕೆಲಸ ಮಾಡುವಂಥ ಕ್ಷೇತ್ರದಲ್ಲಿ ಹಣ ಅನ್ನುವಂಥದ್ದು ನಿಲ್ದಲೇ ಇರುವಂಥದ್ದು, ಅಕಾಲಿಕವಾಗಿರ್ತಕ್ಕಂಥ ಖರ್ಚುಗಳು ಬರುವಂಥದ್ದು, ಆ ಒಂದು ಉದ್ಯೋಗ ಮಾಡುವಂಥ ಕ್ಷೇತ್ರದಲ್ಲಿ ಆರೋಗ್ಯ ಸಂಬಂಧಿತವಾಗಿರ್ತಕ್ಕಂಥ ಸಮಸ್ಯೆಗಳು ಅನ್ನುವಂಥದ್ದು ಬರುವಂಥದ್ದು. ಅದೇ ರೀತಿಯಾಗಿ ಆರೋಗ್ಯ ಸಂಬಂಧಿತವಾಗಿರುವಂಥ ಸಮಸ್ಯೆಗಳಾಗಿರಬಹುದು, ಅಥವಾ ಮಾಲೀಕನೇ ಅಲ್ಲಿ ಕೆಲಸಗಾರನಾಗಿ ಮುಂದುವರಿಯುವಂಥದ್ದಾಗಿರಬಹುದು. ಈ ಎಲ್ಲವೂ ಆಗ್ತಾ ಹೋಗ್ತದೆ. ಮಾಲೀಕ ಹೆಸರಿಗಷ್ಟೇ ಮಾಲೀಕನಾದರೂ ಎಲ್ಲ ಕೆಲಸಗಳನ್ನು ಅವನಾಗಿಯೇ ಮಾಡಬೇಕು. ಕೆಲಸಗಾರರೇ ಮಾಲೀಕರಾಗುವಂಥ ಸ್ಥಿತಿಗತಿಗಳು ಸಮೇತ ಈ ವಾಸ್ತುದೋಷದಿಂದ ಉಂಟಾಗ್ತದೆ. ಅದಾದ ನಂತರದಲ್ಲಿ ಕೆಲಸದ ಜಾಗವನ್ನು ನಾವು ನಿಗದಿ ಮಾಡಿ ಆಯಿತು. ತದನಂತರದಲ್ಲಿ ದೇವತಾನುಗ್ರಹ, ದೇವತಾನುಗ್ರಹ ಅನ್ನುವಂಥದ್ದು ಇರಬೇಕು. ವಾಸ್ತುವಿನ ಹೋಮವನ್ನು ಮಾಡುವಂಥದ್ದು, ದೇವತಾನುಗ್ರಹಕ್ಕಾಗಿ ದೇವರನ್ನ ಒಲಿಸಿಕೊಳ್ಳುವಂಥ ಕೆಲಸಗಳನ್ನು ಮಾಡುವಂಥದ್ದು, ಇವೆಲ್ಲವೂ ಸಮೇತ ವ್ಯಾಪಾರದ ಅಭಿವೃದ್ಧಿಗೆ ಇರುವಂಥ ಪ್ರತಿಬಂಧಕ ದೋಷಗಳನ್ನು ಬರ್ದಲೇ ಇರುವಂಥ ರೀತಿಯಲ್ಲಿ ನಾವು ಹೇಗೆ ಮುಂದುವರಿಬೇಕು ಅನ್ನುವಂಥದ್ದಕ್ಕೆ ಎಲ್ಲ ವಿಷಯಗಳನ್ನು ಹೇಳುವಂಥದ್ದು. ಇನ್ನು ವ್ಯಾಪಾರವನ್ನೆಲ್ಲ ಶುರು ಮಾಡಿದ್ದಾಯಿತು, ಇದ್ದಕ್ಕಿದ್ದ ಹಾಗೆ ನಮ್ಮ ವ್ಯಾಪಾರ ಅನ್ನುವಂಥದ್ದು ನಿಂತು ಹೋಗಿದೆ ಅಂತ ಹೇಳಿದರೆ ಏನಾಗ್ತದೆ? ನಾವು ಹಲವಾರು ದೃಷ್ಟಿಕೋನಗಳಿಂದ ಚಿಂತನೆ ಮಾಡ್ಬೋದು. ನಮ್ಮ ವ್ಯಾಪಾರಕ್ಕೆ ಶತ್ರುಗಳ ಕಾಟ ಅನ್ನುವಂಥದ್ದು ಇರ್ತದೆ. ಯಾವ ರೀತಿಯಾಗಿ ಯಾವುದೋ ಒಂದು ಕ್ಷುದ್ರ ದೇವತೆಗಳ ಬಲಿಪ್ರಧಾನವಾಗಿರುವಂಥ ದೇವರಿಗೆ ಬಲಿಯನ್ನು ಕೊಟ್ಟು ಆ ತತ್ಪ್ರಣೀತವಾಗಿರುವಂಥ ಪ್ರಸಾದವನ್ನು ನಿಮ್ಮ ವ್ಯಾಪಾರ ಕ್ಷೇತ್ರದಲ್ಲಿ ಹಾಕುವಂಥದ್ದೇನಾಗ್ತದೆ ಅಂತ ಕೇಳಿದರೆ, ವ್ಯಾಪಾರದಲ್ಲಿ ಆಗ್ತಿರುವಂಥ ಉನ್ನತಿ ಅನ್ನುವಂಥದ್ದು ಮತ್ತೆ ಕ್ಷೀಣಿಸ್ತಾ ಹೋಗ್ತದೆ. ಈ ಒಂದು ಸಂದರ್ಭಗಳಲ್ಲಿ ಆ ಒಂದು ವ್ಯಾಪಾರಕ್ಕಾಗಿ ಮಾಡಿರುವಂಥ ಅಭಿಚಾರ ದೋಷಗಳನ್ನು ಆಕರ್ಷಣೆ ಮಾಡಿ ಶೈವ, ಶಾಕ್ತೇಯ, ವೈಷ್ಣವ, ಶಿವನ ಶಕ್ತಿಗಳು, ಸ್ತ್ರೀ ಸಂಬಂಧಿತವಾಗಿರುವಂಥ ದೇವಿಯ ಶಕ್ತಿಗಳು ಅಥವಾ ವೈಷ್ಣವವಾಗಿರ್ತಕ್ಕಂಥ ದೇವತೆಗಳ ಯಾವ ಒಂದು ದೇವರನ್ನು ಬಳಸಿಕೊಂಡು ಈ ಕ್ರಿಯೆಯನ್ನು ಮಾಡಿದ್ದಾರೆ ಅನ್ನುವಂಥದ್ದು ನೋಡಿಕೊಂಡು ಆ ದೇವರ ಅಸ್ತ್ರಮಂತ್ರ ಹೋಮಗಳನ್ನು ಆ ಒಂದು ವ್ಯವಹಾರ ಕ್ಷೇತ್ರದಲ್ಲಿ ಮಾಡುವಂಥದ್ದು. ಆಗ ಆ ಯಾವ ಆಭಿಚಾರ ದೋಷಗಳು ಅನ್ನುವಂಥದ್ದಾಗಿದೆಯೋ ಆ ಒಂದು ಕ್ಷೇತ್ರದಲ್ಲಿ ಅಸ್ತ್ರದೇವತೆಗಳ ಆರಾಧನೆಯನ್ನು ಮಾಡಿದ್ದೇ ಹೌದು ಅಂತಾದರೆ ಮಾಡಿದಂಥ ಆಭಿಚಾರ ಕ್ರಿಯೆಯ ದೇವತೆಯ ಶಕ್ತಿ ಅನ್ನುವಂಥದ್ದು ದಿನದಿಂದ ದಿನಕ್ಕೆ ಕ್ಷೀಣಿಸ್ತಾ ಹೋಗ್ತದೆ. ದೇವತಾನುಗ್ರಹ ಅನ್ನುವಂಥದ್ದಾಗ್ತದೆ. ಮುಂಚಿನ ರೀತಿಯಲ್ಲಿ ವ್ಯಾಪಾರ ಆಗುವಂಥ ಸ್ಥಿತಿಗತಿಗಳು ನಿಮಗೆ ಪ್ರಾಪ್ತವಾಗ್ತಾ ಹೋಗ್ತದೆ. ಸಾಮಾನ್ಯವಾಗಿ ವ್ಯಾಪಾರ ಅಭಿವೃದ್ಧಿಗೆ ಯಾವೆಲ್ಲ ಕೆಲಸಗಳನ್ನು, ಯಾವ ದೇವರನ್ನ ಆರಾಧನೆ ಮಾಡಿದರೆ ನಮಗೆ ಅನುಕೂಲತೆಗಳಾಗ್ತದೆ, ವ್ಯಾಪಾರದಲ್ಲಿ ಏನನ್ನ ಇಟ್ಟುಕೊಂಡ್ರೆ ವ್ಯಾಪಾರ ಕ್ಷೇತ್ರದಲ್ಲಿ ನಮಗೆ ಶುಭವಾಗ್ತದೆ ಅಂತ ಹೇಳಿದರೆ, ಒಂದು ಸಣ್ಣ ಪರಿಹಾರವನ್ನು ನಾವು ಮಾಡಿಕೊಳ್ತೇವೆ ಅಂತಾದರೆ ಕೀರ್ತಿಮುಖ ಅನ್ನುವಂಥ ಒಂದು ಮುಖ ಉಂಟು. ಎಲ್ಲ ದೇವಸ್ಥಾನಗಳಲ್ಲಿಯೂ ದೇವರ ಮೇಲ್ಭಾಗದಲ್ಲಿ ಘೋರವಾಗಿರ್ತಕ್ಕಂಥ ರೂಪವನ್ನು ಇಟ್ಟುಕೊಂಡಂಥ ಕೀರ್ತಿಮುಖವನ್ನು ವ್ಯವಹಾರ ಕ್ಷೇತ್ರದಲ್ಲಿ ಸ್ಥಾಪನೆಯನ್ನು ಮಾಡುವಂಥದ್ದು ಆ ಒಂದು ಕ್ಷೇತ್ರದಲ್ಲಿರುವಂತಹ ದುಷ್ಟಶಕ್ತಿಗಳನ್ನು ಸಂಹಾರ ಮಾಡ್ತದೆ ಅನ್ನುವಂಥ ವಿಷಯಗಳು. ಈ ಕೀರ್ತಿಮುಖದ ನಂತರ ಇನ್ನೇನನ್ನು ನಾವು ದೇವತಾ ಸಾನ್ನಿಧ್ಯಕ್ಕಾಗಿ ಮಾಡ್ಬೋದು ಅಂತ ಕೇಳಿದರೆ, ಕುಬೇರ ಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿ ಇಟ್ಟುಕೊಳ್ಳುವಂಥದ್ದು. ಆ ಕುಬೇರ ಲಕ್ಷ್ಮಿ ದೇವರನ್ನು ಸ್ತುತಿಸುವಂಥದ್ದು ವಿಶೇಷವಾಗಿ ಮಾಡುವಂಥ ವ್ಯಾಪಾರ ಕ್ಷೇತ್ರದಲ್ಲಿ ಅನುಕೂಲಗಳನ್ನು ಉಂಟು ಮಾಡ್ತದೆ. ತದನಂತರದಲ್ಲಿ ಇನ್ನೊಂದು ವಿಶೇಷವಾಗಿರ್ತಕ್ಕಂತಹ ಭೈರವನ ಶಕ್ತಿಯನ್ನು ಆರಾಧನೆ ಮಾಡ್ಬೋದು. ಆದರೆ ಈ ಭೈರವನ ಶಕ್ತಿಯನ್ನು ಆರಾಧನೆ ಮಾಡಲಿಕ್ಕೆ ಎಲ್ಲರೂ ಇದರ ಮಂತ್ರಜಪಗಳನ್ನು ಮಾಡಲಿಕ್ಕೆ ಆಗಲ್ಲ. ಕೇವಲ ಇದನ್ನು ಉಪದೇಶಾದಿಗಳನ್ನು ತೆಗೆದುಕೊಂಡು ಗುರುಮುಖೇನವಾಗಿ ಅಕ್ಷರಲಕ್ಷ ಜಪಗಳನ್ನು ಮಾಡಿದ ಬ್ರಾಹ್ಮಣರ ಹತ್ರ ಈ ಕೆಲಸವನ್ನು ಮಾಡಿಸಬೇಕು. ಯಾವ ರೀತಿ ಅಂತ ಕೇಳಿದರೆ, ಆ ದೇವರ ಹೆಸರು ಭೈರವ. ಆ ದೇವರು ಹೇಗಿರ್ತಾನೆ ಅಂತ ಕೇಳಿದರೆ, ಏನು ಈ ಭೈರವನ ಕಥೆಯು ಶಿವನ ಉಗ್ರ ರೂಪಕ್ಕೆ ಸಂಬಂಧಿತವಾಗಿರುವಂಥದ್ದು. ಬ್ರಹ್ಮನು ಈ ಒಂದು ಉಗ್ರ ಸ್ವರೂಪ ಹೇಗಾಗ್ತದೆ ಅಂತ ಕೇಳಿದರೆ, ಬ್ರಹ್ಮನ ತಲೆಬುರುಡೆ ಅನ್ನುವಂಥದ್ದು ಭೈರವನ ಕೈಗೆ ಅಂಟುಕೊಂಡಿರ್ತದೆ ಮತ್ತು ಅವನನ್ನು ಹಿಂಬಾಲಿಸ್ತಾ ಇರ್ತದೆ. ಪಾಪದಿಂದ ಹೇಗೆ ಮುಕ್ತಿಯನ್ನು ಹೊಂದಬೇಕು ಅನ್ನುವಂಥ ಚಿಂತನೆಗಳನ್ನು ಮಾಡಿದಾಗ ಕಾಶಿಯಲ್ಲಿ ಬ್ರಹ್ಮಹತ್ಯೆಯ ದೋಷ ಅನ್ನುವಂಥದ್ದು, ಶಿವ ಬ್ರಹ್ಮನನ್ನು ಹತ್ಯೆ ಮಾಡಿದಾಗ ಬ್ರಹ್ಮನ ಬುರುಡೆ ಅನ್ನುವಂಥದ್ದು ಶಿವನಿಗೆ ಅಂಟುಕೊಂಡು ಬಿಡ್ತದೆ. ಬಹಳ ಕಡೆ ಹೋದ್ರೂ ಸಮೇತ ಬ್ರಹ್ಮಹತ್ಯಾ ದೋಷ ಅನ್ನುವಂಥದ್ದು ಹೋಗೋದಿಲ್ಲ. ಕೊನೆಯಲ್ಲಿ ಈ ಕಾಶಿಯಲ್ಲಿ ಹೋಗಿ ಶಿವನು ಆ ಬ್ರಹ್ಮಹತ್ಯಾ ದೋಷವನ್ನು ಪರಿಹಾರ ಮಾಡ್ಕೊಳ್ತಾನೆ. ಆ ಸಂದರ್ಭದಲ್ಲಿ ಬ್ರಹ್ಮನನ್ನು ವಧೆ ಮಾಡಲಿಕ್ಕೆ ಬಳಸಿದಂಥವರು ಈ ಬ ಶಿವನ ಉಗ್ರದೇವತೆಯಾಗಿರ್ತಕ್ಕಂಥ ಭೈರವರು ಅನ್ನುವಂಥ ವಿಷಯ. ಭೈರವನು ಕಾಲವನ್ನು ನಿಯಂತ್ರಣ ಮಾಡುವಂಥ ಶಕ್ತಿಯನ್ನು ಹೊಂದಿರುವಂಥವನು. ಭೈರವ ಆ ಸಂದರ್ಭದಲ್ಲಿ ಭಿಕ್ಷೆಗಾಗಿ ಮಹಾಲಕ್ಷ್ಮಿಯನ್ನ ಬೇಡಿದಾಗ, ಕಪಾಲವನ್ನು ಹಿಡಿದುಕೊಂಡಾಗ ಮಹಾಲಕ್ಷ್ಮಿ ಆ ಕಪಾಲವನ್ನು ಪೂರ್ಣವಾಗಿ ತುಂಬಿಸ್ತಾಳಂತೆ. ಯಾಕಾಗಿ ಅಂತ ಕೇಳಿದರೆ ಅದನ್ನೇ ಸ್ವರ್ಣಾಕರ್ಷಣ ಭೈರವ ಅನ್ನುವಂಥದ್ದು. ಹಾಗೆ ಆ ಭೈರವನನ್ನು ಆರಾಧನೆ ಮಾಡುವಂಥದ್ದು ಹೇಗೆ, ಆ ಭೈರವನ ರೂಪ ಅನ್ನುವಂಥದ್ದು ಹೇಗಿದೆ ಅನ್ನುವಂಥದ್ದು ನೋಡುವಾಗ, ಗಾಂಗೇಯ ಪಾತ್ರಂ ಡಮರಂ ತ್ರಿಶೂಲಂ, ಗಾಂಗೇಯ ಪಾತ್ರವನ್ನು ಹಿಡಿದುಕೊಂಡಂಥವನು, ಡಮರಂ ತ್ರಿಶೂಲಂ ಡಮರುವನ್ನ ತ್ರಿಶೂಲವನ್ನ ಹಿಡಿದಂಥವನು, ವರಂ ಕರೈಹಿ ಅಂತ ಹೇಳಿದರೆ ವರವನ್ನು ಕೊಡುವಂತಹ ವರದ ಅಭಯವನ್ನ ಹಿಡಿದುಕೊಂಡಂಥವನು, ಸಂಧತತಂ ತ್ರಿನೇತ್ರಂ ಅಂತ ಹೇಳಿದರೆ ಮೂರು ಕಣ್ಣುಗಳನ್ನು ಉಳ್ಳಂಥವನು, ದೇವ್ಯಾಯುತಂ ತಪ್ತ ಸುವರ್ಣವರ್ಣಂ ಅಂತ ಹೇಳಿದರೆ ದೇಹದ ಕಾಂತಿ ಯಾವ ರೀತಿಯಾಗಿದೆ ಅಂತ ಕೇಳಿದರೆ ಚಿನ್ನದ ಕಾಂತಿಯನ್ನು ಹೊಂದಿದಂಥವನು. ಅಂತಹ ಭೈರವನನ್ನ ನಾನು ಆಶ್ರಯಿಸುತ್ತೇನೆ ಅಂತ ಹೇಳಿದರೆ ನನ್ನ ಅನುಕೂಲಕ್ಕಾಗಿ ಅಂತಹ ಭೈರವನನ್ನು ನಾನು ಸ್ತುತಿಸ್ತೇನೆ ಅನ್ನುವಂಥ ಮಾತುಗಳು. ಹಾಗೆ ಆಪದುದ್ಧರಣಾಯ ಅಜಾಮಿಳಬದ್ಧಾಯ ಸ್ವರ್ಣಾಕರ್ಷಣ ಭೈರವಾಯ ಮಮ ದಾರಿದ್ರ ದ್ವೇಷಿಣೆ ಅಂತ ಹೇಳಿದರೆ ಈ ದಾರಿದ್ರ್ಯಕ್ಕೂ ನಿಮಗೂ ಅಥವಾ ವ್ಯವಹಾರ ಕ್ಷೇತ್ರಕ್ಕೂ ಇರುವಂತಹ ದಾರಿದ್ರ್ಯವನ್ನು ದೂರ ಮಾಡುವಂಥದ್ದು. ದಾರಿದ್ರ್ಯ ಅನ್ನುವಂಥದ್ದು ಕೆಲವರು ಆಡು ಭಾಷೆಯಲ್ಲಿ ಹೇಳಿ ಹೇಳು ಹೇಳುವಂಥದ್ದನ್ನು ನೀವು ಕೇಳಿರ್ಬೋದು, ಅಯ್ಯೋ ದಾರಿದ್ರ್ಯ ಅಂಟ್ಕೊಂಡ್ಬಿಟ್ಟಿದೆ ನಮಗೆ ಅಂತ. ಆ ದಾರಿದ್ರ್ಯ ಅಂಟ್ಕೊಳ್ಳೋದು ಅಂತ ಹೇಳಿದರೆ ಆ ಒಂದು ಶಕ್ತಿ, ದಾರಿದ್ರ್ಯ ಜ್ಯೇಷ್ಠಾಲಕ್ಷ್ಮಿ ಆಗಿರಬಹುದು, ದಾರಿದ್ರ್ಯ ಅನ್ನುವಂಥದ್ದಾಗಿರ್ಬೋದು, ಮನುಷ್ಯನ ಜೀವನವನ್ನು ಅಂಟ್ಕೊಂಡಿರ್ತದಂತೆ ಅದು. ಈ ಸ್ವರ್ಣಾಕರ್ಷಣ ಭೈರವ ಜಪವನ್ನು ಮಾಡಿಸೋದ್ರಿಂದ ಬ್ರಾಹ್ಮಣರ ಹತ್ತಿರ ಆ ಒಂದು ದಾರಿದ್ರ್ಯಕ್ಕೂ ನಿಮ್ಮ ಜೀವನಕ್ಕೂ ಆ ವಿದ್ವೇಷಣೆ ಮಾಡಿಬಿಡ್ತದೆ ಅಂತ ಹೇಳಿದರೆ ನಿಮಗೂ ಅವರಿಗೂ ಇರುವಂಥ ಸಂಪರ್ಕವನ್ನು ಕಡ್ ಕಡಿತಗೊಳಿಸುವಂಥ ಕೆಲಸ ಈ ಬ ದಾರಿದ್ರ್ಯ ಈ ಭೈರವ ಮಾಡ್ತಾನಂತೆ. ಮಮ ದಾರಿದ್ರ್ಯ ದ್ವೇಷಿಣೆ, ನನ್ನ ದಾರಿದ್ರ್ಯವನ್ನು ನೀನು ದೂರಗೊಳಿಸು ಅನ್ನುವಂಥ ವಾಕ್ಯ ಅನ್ನುವಂಥದ್ದು ಮೂಲ ಮಂತ್ರದಲ್ಲಿದೆ. ಮಹಾಭೈರವರಲ್ಲಿ ಒಂದು ಅಷ್ಟದಿಕ್ಪಾಲಕರು, ಮಹಾಭೈರವರು, ಅಸಿತಾಂಗ ಭೈರವಾದಿ ಏನು ಅಷ್ಟದಿಕ್ಪಾಲಕರಿದ್ದಾರೆ, ಆ ಭೈರವರ ಶಕ್ತಿ ಅನ್ನುವಂಥದ್ದು ವಿಶೇಷವಾಗಿ ನಮ್ಮ ದಾರಿದ್ರ್ಯವನ್ನು ದೂರ ಮಾಡಲಿಕ್ಕಾಗಿಯೇ ಈ ಒಂದು ಭೈರವರ ಮಂತ್ರ ಇರುವಂಥದ್ದು. ಹಾಗಾಗಿ ಈ ಭೈರವರನ್ನು ಆರಾಧನೆ ಮಾಡುವಂಥದ್ದು. ತದನಂತರದಲ್ಲಿ ಲಕ್ಷ್ಮೀನಾರಾಯಣರನ್ನು ಆರಾಧನೆ ಮಾಡುವಂಥದ್ದು. ಇದಕ್ಕೆ ಒಂದು ಸುಲಭವಾಗಿರ್ತಕ್ಕಂಥ ಪರಿಹಾರವನ್ನು ನಾವು ಹೇಳ್ತೇವೆ, ಎಲ್ಲರೂ ಅದನ್ನು ಬರೆದಿಟ್ಕೊಳ್ಳಿ. ಒಂದೇ ಪೀಠದಲ್ಲಿರುವಂತಹ ಲಕ್ಷ್ಮೀ ಮತ್ತು ನಾರಾಯಣರನ್ನು ಒಂದೇ ಪೀಠದಲ್ಲಿರಬೇಕು, ಅದು ಮುಷ್ಟಿಗಾತ್ರದ ಒಳಭಾಗದಲ್ಲಿರಬೇಕು. ಅಂತಹ ಒಂದೇ ಪೀಠದಲ್ಲಿ ನೆಲೆಸಿರುವಂತಹ ಲಕ್ಷ್ಮೀನಾರಾಯಣರು ನಿಂತಹ ವಿಗ್ರಹವನ್ನು ತಂದು ಒಂದು ತಟ್ಟೆಯ ಮೇಲೆ ಅಕ್ಕಿಯನ್ನು ಹಾಕಿ, ಆ ಅಕ್ಕಿಯ ಮೇಲೆ ಈ ಒಂದು ಲಕ್ಷ್ಮೀನಾರಾಯಣರನ್ನು ಇಟ್ಟು ಪ್ರತಿನಿತ್ಯವೂ ಸಮೇತ ಆ ಲಕ್ಷ್ಮೀನಾರಾಯಣರಿಗೆ ವಿಶೇಷವಾಗಿರ್ತಕ್ಕಂಥ ನೈವೇದ್ಯಾದಿಗಳನ್ನು ಕೊಡುವಂಥದ್ದು, ಸುಮಧುರವಾಗಿರುವಂಥ ನೈವೇದ್ಯಾದಿಗಳನ್ನು ಕೊಡುವಂಥದ್ದು, ಅಥರ್ವಣ ವೇದದ ರಹಸ್ಯದಲ್ಲಿ ಹೇಳಿರುವಂತಹ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣಾದಿಗಳನ್ನು ಬ್ರಾಹ್ಮಣರಿಂದ ಮಾಡಿಸುವಂಥದ್ದು, ತುಳಸಿಯಿಂದ ಆ ದೇವರನ್ನು ಅರ್ಚಿಸುವಂಥದ್ದು, ಈ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಕೊಡ್ತಾ ಹೋಗ್ತದೆ. ಹಸ್ತದ್ವಯೇನ ಕಮಲೆ ಧಾರಯಂತಿ ಸ್ವಲೀಲಯ ಹಾರುನೋ ಪೂರ್ವ ಸಂಯುಕ್ತಂ ಲಕ್ಷ್ಮೀದೇವಿ ವಿಚಿಂತಯೇತ್. ಹಸ್ತದ್ವಯ ಅಂದರೆ ಎರಡು ಕೈಗಳಲ್ಲಿ ಕಮಲದ ಹೂವನ್ನು ಹಿಡಿದುಕೊಂಡಂಥವಳು. ಸುವರ್ಣ ವೃಷ್ಟಿಂ ಕುರುಮೇ ಗೃಹಶ್ರೀ, ನಮ್ಮ ಮನೆಯಲ್ಲಿ ಚಿನ್ನದ ವೃಷ್ಟಿ, ಸುವರ್ಣ ಅಂತ ಹೇಳಿದರೆ ಚಿನ್ನ, ವೃಷ್ಟಿ ಅಂತ ಹೇಳಿದರೆ ಮಳೆ. ಸುವರ್ಣ ವೃಷ್ಟಿಂ ಕುರುಮೇ ಗೃಹಶ್ರೀ, ನಮ್ಮ ಮನೆಯಲ್ಲಿ ಚಿನ್ನದ ಮಳೆಯನ್ನು ಸುರಿಸುವಂಥವಳು ಯಾರು ಅಂತ ಕೇಳಿದರೆ ಮಹಾಲಕ್ಷ್ಮಿ ಅಂತೆ. ಅಂತ ಹೇಳಿದರೆ ನಾನು ಹೇಳಿದಂಥ ಕೆಲಸಗಳನ್ನು ಮಾಡೋದ್ರಿಂದ ನಿಮ್ಮ ಮನೆಗಳಲ್ಲಿ ನಾಳೆಯಿಂದ ಚಿನ್ನದ ಮಳೆ ಆಗ್ತದೆ ಅನ್ನುವಂಥ ವಿಚಾರಗಳನ್ನು ನಾನಿಲ್ಲಿ ಹೇಳ್ತಾ ಇಲ್ಲ. ಅಂತ ಹೇಳಿದರೆ ಜೀವಿತಾವಧಿಯಲ್ಲಿ ಮನುಷ್ಯನ ಬಯಕೆಗಳನ್ನು, ದಿನನಿತ್ಯದ ಆಗುಹೋಗುಗಳಿಗೆ ಬೇಕಾಗಿರುವಂಥ ವಿಷಯಗಳನ್ನು, ನೆಮ್ಮದಿಕರವಾಗಿರ್ತಕ್ಕಂಥ ವಿಷಯಗಳನ್ನು ಕೊಡುವಂತಹ ಲಕ್ಷ್ಮಿಯ ಅನುಗ್ರಹ ಅನ್ನುವಂಥದ್ದು ನಮ್ಮ ಮೇಲೆ ಆಗ್ತದೆ. ಈ ಆಶ್ವಯುಜ ಮಾಸದಲ್ಲಿ, ಈ ಕಾರ್ತೀಕ ಮಾಸದಲ್ಲಿ ವಿಷ್ಣುವಿನ ಸಾನ್ನಿಧ್ಯದಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ಯಾರು ವಿಷ್ಣುವನ್ನು ಸ್ತುತಿಸ್ತಾರೆಯೋ ಅವರಿಗೆ ಲಕ್ಷ್ಮಿಯನ್ನ ವಿಷ್ಣುವನ್ನ ಒಂದೇ ಪೀಠದಲ್ಲಿರುವಂತೆ ದಂಪತಿ ಸಮೇತರಾಗಿ ಇವರನ್ನು ಅರ್ಚಿಸಬೇಕು. ಅರ್ಚಿಸಿದ್ದೇ ಹೌದು ಅಂತಾದರೆ ಹನ್ನೆರಡು ತಿಂಗಳುಗಳ ಕಾಲ ಈ ವ್ರತವನ್ನು ಆಚರಣೆ ಮಾಡುವಂಥದ್ದು. ಈ ಎಲ್ಲ ಕ್ರಿಯೆಗಳು ಸಮೇತ ಮನುಷ್ಯನ ಜೀವನದಲ್ಲಿ ವ್ಯಾಪಾರದ ಅಭಿವೃದ್ಧಿಗೆ ಬೇಕಾಗಿರ್ತಕ್ಕಂಥ ಕೆಲಸಗಳಿಗೆ ಇದು ಬಹಳ ಉಪಯುಕ್ತವಾಗಿರ್ತಕ್ಕಂಥ ವಿಷಯಗಳು. ಅದೇ ರೀತಿಯಾಗಿ ಇಲ್ಲ ಗುರುಗಳೇ, ನಾವು ಇದನ್ನೆಲ್ಲ ಮನೆಯಲ್ಲಿ ವ್ಯವಹಾರ ಕ್ಷೇತ್ರದಲ್ಲಿ ಮಾಡಲಿಕ್ಕೆ ಸಾಧ್ಯತೆ ಆಗೋದಿಲ್ಲ ಅನ್ನೋದಾದರೆ, ಮುಂಚೆ ಹೇಳಿದಂತಹ ಸ್ವರ್ಣಾಕರ್ಷಣ ಭೈರವ ಮಂತ್ರದ ಜಪಗಳನ್ನು ಮಾಡಿಸಿ, ತದ್ದಶಾಂಶ ಹೋಮಾದಿಗಳನ್ನು ಮಾಡಿಸಿ, ಆ ಹೋಮ ಮಾಡಿದಂಥ ಫಲಗಳನ್ನು, ಜಪ ಮಾಡಿದಂತಹ ಫಲಗಳನ್ನು ಒಂದು ಯಂತ್ರದಲ್ಲಿ ಸನ್ನಿಹಿತರಾಗಿ ಮಾಡುವಂಥ ಮುಖಾಂತರವಾಗಿ ಆ ಯಂತ್ರವನ್ನು ವ್ಯಾಪಾರ ಮಾಡುವಂಥ ಕ್ಷೇತ್ರದಲ್ಲಿ ಇಟ್ಟುಕೊಂಡು ಅದನ್ನು ಸ್ತು ಪ್ರತಿನಿತ್ಯ ಸ್ತುತಿಸುವಂಥದ್ದು, ಆ ಒಂದು ಯಂತ್ರಕ್ಕೆ ನೈವೇದ್ಯಾದಿಗಳನ್ನು ಮಾಡುವಂಥದ್ದು, ಈ ಎಲ್ಲ ವಿಷಯಗಳು ಸಮೇತ ವ್ಯಾಪಾರದಲ್ಲಿ ಇರುವಂಥ ಪ್ರತಿಬಂಧಕ ದೋಷಗಳು ಅಥವಾ ವ್ಯಾಪಾರದ ಅಭಿವೃದ್ಧಿಗೆ ಬೇಕಾಗಿರುವಂತಹ ಕ್ರಿಯೆಗಳನ್ನು ಅಂತ ಹೇಳಿದರೆ ಕೆಲಸಗಳಿಗೆ ಇದು ಸಹಾಯವಾಗ್ತದೆ. ಹಾಗೆ ಲಕ್ಷ್ಮೀನಾರಾಯಣ ಯಂತ್ರ ಅನ್ನುವಂಥದ್ದು ಬರ್ತದೆ. ಆ ಲಕ್ಷ್ಮೀನಾರಾಯಣರ ಯಂತ್ರವನ್ನು ಅರ್ಚಿಸಿ ಆ ಒಂದು ಲಕ್ಷ್ಮೀನಾರಾಯಣರನ್ನು ಯಂತ್ರದ ಮೇಲೆ ಪ್ರಾಣ ಪ್ರತಿಷ್ಠಾಪನಾದಿಗಳನ್ನು ಮಾಡಿ ಆ ಯಂತ್ರವನ್ನು ಮನೆಯಲ್ಲಿ ಇಟ್ ವ್ಯವಹಾರ ಕ್ಷೇತ್ರದಲ್ಲಿ ಇಟ್ಟುಕೊಳ್ಳುವಂಥದ್ದು. ಕುಬೇರ ಲಕ್ಷ್ಮಿಯ ಯಂತ್ರಾದಿಗಳನ್ನು ಮಾಡಿಸಿ ಆ ಯಂತ್ರವನ್ನು ಮನೆಯಲ್ಲಿ ಇಟ್ಟುಕೊಳ್ಳುವಂಥದ್ದು. ಈ ಎಲ್ಲ ಪ್ರಕ್ರಿಯೆಗಳು ಸಮೇತ ವ್ಯಾಪಾರದಲ್ಲಿ ಗ್ರಾಹಕರು ಸಮ್ಮೋಹಿತರಾಗುವಂತೆ, ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಈ ಎಲ್ಲಕ್ಕೂ ಸಮೇತ ಅನುಕೂಲತೆ ಆಗ್ತದೆ. ಇನ್ನೊಂದು ನಾವಿಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಷಯ ಏನು ಅಂತ ಕೇಳಿದರೆ, ಕೇವಲ ದೇವತಾನುಗ್ರಹದಿಂದಲೇ ಎಲ್ಲ ವ್ಯಾಪಾರ ಅಭಿವೃದ್ಧಿಗಳು ಆಗೋದಿಲ್ಲ. ನೀವು ಯಾವುದೋ ಕಳಪೆ ಮಟ್ಟದ ವಸ್ತುಗಳನ್ನು ವ್ಯಾಪಾರ ಮಾಡುವಂಥವರಾಗಿ ಅಥವಾ ಕೇವಲ ಮೋಸ ಪ್ರವೃತ್ತಿಯನ್ನು ಹಿಡಿದುಕೊಂಡು ವ್ಯಾಪಾರವನ್ನೆಲ್ಲ ಮಾಡ್ತಾ ಇರುವಂಥದ್ದು, ಅಥವಾ ಗುಣಮಟ್ಟ ಕಮ್ಮಿ ಇರುವಂಥ ವ್ಯಾಪಾರವನ್ನು ಮಾಡುವಂಥದ್ದು, ವ್ಯಾಪಾರ ಮಾಡುವಂತಹ ಜಾಗ ಮಲಿನದಿಂದ ಕೂಡಿದಂಥದ್ದು, ಈ ಎಲ್ಲ ಕೆಲಸಗಳನ್ನು ಮಾಡುವಂಥ ಕ್ಷೇತ್ರವನ್ನು ಲಕ್ಷ್ಮಿ ಅನ್ನುವಂಥವಳು ಆ ಒಂದು ಕ್ಷೇತ್ರವನ್ನು ತೊರಿತಾಳೆ. ಕೇವಲ ದೇವತಾನುಗ್ರಹ ಮಾಡಿ ಯಾವುದೋ ಬೇಡದಲ್ಲೇ ಇರುವಂಥ ವಸ್ತುಗಳನ್ನೆಲ್ಲ ನಾವು ಸೇಲ್ ಮಾಡ್ತೇವೆ ಅಂತಾದರೆ, ಅಥವಾ ಅದರಿಂದ ನಾವು ಹಣವನ್ನು ಮಾಡ್ತಾ ಇದ್ದೇವೆ ಅಂತಾದರೆ, ಭಗವಂತಹ ಅಂತಹ ಒಂದು ತಪ್ಪನ್ನು ಮಾಡುವಂಥ ಕ್ಷೇತ್ರಗಳಲ್ಲಿ ಲಕ್ಷ್ಮಿಯ ಆ ಒಂದು ಕ್ಷೇತ್ರವನ್ನು ತೊರಿತಾಳೆ ಅನ್ನುವಂಥ ವಿಷಯಗಳು. ಹಾಗಾಗಿ ಈ ಎಲ್ಲ ಕೆಲಸಗಳನ್ನು ಮಾಡುವಂಥದ್ದು, ವ್ಯಾಪಾರದಲ್ಲಿ ನಾವು ಅಭಿವೃದ್ಧಿಯನ್ನು ಕಾಣುವಂಥದ್ದು. ಇಷ್ಟು ಹೊತ್ತಿನ ತನಕವೂ ಸಮೇತ ಯಾವ ದೇವತಾರಾಧನೆಯಿಂದ ವ್ಯಾಪಾರ ಅಭಿವೃದ್ಧಿ ಆಗ್ತದೆ ಅನ್ನುವಂಥದ್ದನ್ನು ನಾವು ತಿಳಿದುಕೊಂಡ್ವಿ ಅಂತಾದರೆ, ಸಾಮಾನ್ಯವಾಗಿ ಕೆಲವೊಂದು ವಿಷಯಗಳ ಬಗ್ಗೆ ನಾವು ಗಮನವನ್ನು ಕೊಡಬೇಕಾಗ್ತದೆ. ವ್ಯಾಪಾರದ ಕ್ಷೇತ್ರ ಅನ್ನುವಂಥದ್ದು ಜನರ ಮನಸ್ಸಿಗೆ ಮುಟ್ಟುವಂತಹ ರೀತಿಯಲ್ಲಿ ಅದಿರಬೇಕು. ವ್ಯಾಪಾರದಲ್ಲಿ ಮಲೀನತೆಯನ್ನು ನಾವು ಮಾಡಲಿಕ್ಕೆ ಹೋಗಬಾರ್ದು. ಪರಿಶುದ್ಧವಾಗಿರುವಂಥ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಳ್ಬೇಕು. ಆ ಒಂದು ವ್ಯಾಪಾರ ಕ್ಷೇತ್ರದಲ್ಲಿ ಮಾತಾಡುವಂತಹ ವ್ಯಕ್ತಿಯ ಸಂಭಾಷಣೆ ಅನ್ನುವಂಥದ್ದು ಮಧುರವಾಗಿರಬೇಕು. ಈ ಎಲ್ಲ ಸಣ್ಣ ಪುಟ್ಟ ವಿಷಯಗಳ ಬಗ್ಗೆಯೂ ನಾವು ಗಮನವನ್ನು ಕೊಡಬೇಕಾಗ್ತದೆ. ಈ ಎಲ್ಲ ವಿಷಯಗಳಿದ್ದೂ ನಮಗೆ ವ್ಯಾಪಾರದ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳಿದರೆ ಇನ್ನೊಂದು ಸಣ್ಣ ವಿಷಯ ಬಗ್ಗೆ ನಾವು ಗಮನವನ್ನು ಕೊಡಬೇಕಾಗ್ತದೆ. ಹೇಗೆ ವ್ಯಾಪಾರ ಕ್ಷೇತ್ರ ಅನ್ನುವಂಥದ್ದನ್ನು ನಾವು ನೋಡುವಾಗ, ಹುಡುಕುವಾಗ, ಒಂದು ಕ್ಷೇತ್ರವನ್ನು ನಾವು ಡಿಸೈಡ್ ಮಾಡುವಾಗ ಯಾವ ರೀತಿ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು ಅಂತಾದರೆ, ನೀವು ಮಾಡುವಂತಹ ವ್ಯಾಪಾರ ಕ್ಷೇತ್ರದ ಉತ್ಪನ್ನಗಳು ಎಲ್ಲಿ ಬೇಡಿಕೆ ಇದ್ದಾವೋ ಅಲ್ಲಿಯೇ ಆ ಒಂದು ವ್ಯಾಪಾರ ಕ್ಷೇತ್ರವನ್ನು ನಾವು ಪ್ರಾರಂಭ ಮಾಡಬೇಕಾಗ್ತದೆ. ಸರ್ಕಾರಿ ಕಚೇರಿಗಳ ಮುಂದೆ ಅಥವಾ ಇನ್ನು ಕೆಲವೊಂದು ಈ ಪ್ರಿಂಟ್ ಮಾಡುವಂಥ ವಿಚಾರಗಳಾಗಿರಬಹುದು, ಹಾಗೆ ಜೆರಾಕ್ಸ್ ಮಾಡುವಂಥ ಅಂಗಡಿಗಳನ್ನು ಈ ಒಂದು ಕಾರ್ಯಕ್ಷೇತ್ರದಲ್ಲಿ ಇಟ್ಟರೆ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಲಾಭ ಆಗ್ತದೆ ಅನ್ನುವಂಥದ್ದು ಒಂದು ಸಾಮಾನ್ಯ ಜ್ಞಾನ. ಅದೇ ರೀತಿಯಾಗಿ ನಮ್ಮ ಮನೆಯ ಹತ್ತಿರ ನನಗೆ ಜಾಗ, ನನ್ನದೇ ಜಾಗ ಉಂಟು, ನಾನು ಅಲ್ಲೇ ವ್ಯಾಪಾರ ಮಾಡ್ತೇನೆ, ಬೇಕಾದವರೆಲ್ಲ ಇಲ್ಲಿ ಬಂದು ತಗೊಳ್ಳಿ ಅಂತೇಳಿ ನಾವು ತುಂಬ ವಿಶೇಷವಾಗಿರ್ತಕ್ಕಂಥ ಪೂಜೆಗಳನ್ನು ಮಾಡ್ತೇವೆ ಅಂತಾದರೆ ಆ ವ್ಯಾಪಾರ ಅನ್ನುವಂಥದ್ದು ನಷ್ಟ ಆಗ್ತದೆ ಅನ್ನುವಂಥದ್ದು ಸಾಮಾಜಿಕವಾಗಿ ನಮಗೆಲ್ಲರಿಗೂ ತಿಳಿದಿರುವಂಥ ವಿಷಯ. ಹಾಗಾಗಿ ದೇವತಾನುಗ್ರಹ ಅನ್ನುವಂಥದ್ದು ಎಷ್ಟು ಪ್ರಾಮುಖ್ಯತೆಯೋ ಈ ಎಲ್ಲ ಸಣ್ಣ ಪುಟ್ಟ ವಿಚಾರಗಳಲ್ಲಿಯೂ ಸಮೇತ ನಾವು ಗಮನವನ್ನು ಕೊಡಬೇಕಾಗ್ತದೆ. ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರ ವಹಿಸುವಂಥದ್ದು ಯಾವ ಕೆಲಸ ಅಂತ ಕೇಳಿದರೆ, ಆ ಒಂದು ವ್ಯವಹಾರ ಕ್ಷೇತ್ರದಲ್ಲಿರುವಂತಹ ವಾಸ್ತುವಿನ ಸಾನ್ನಿಧ್ಯ. ಯಾಕೆ ಅಂತ ಕೇಳಿದರೆ, ದುಡ್ಡನ್ನು ಇಡುವಂಥ ಒಂದು ಮೂಲೆಯಲ್ಲಿ ನಾವು ಅಗ್ನಿಯನ್ನು ಉರಿಸ್ತಾ ಇದ್ವಿ ಅಂತಾದರೆ ಆ ಒಂದು ವ್ಯವಹಾರ ಕ್ಷೇತ್ರದಲ್ಲಿ ಕೇವಲ ಏನಾಗ್ತದೆ ಅಂತ ಕೇಳಿದರೆ ಹಣವನ್ನು ಪೋಲು ಮಾಡುವಂಥ ಕೆಲಸಗಳೇ ಆಗ್ತದೆ. ಆ ಹಣ ಪೋಲಾಗುವಂಥ ಕೆಲಸಗಳು ಯಾಕಾಗಿ ಅಂತೇಳಿ ನಾವು ಜಾತಕವನ್ನು ನೋಡಿದ್ರೂ ಗೊತ್ತಾಗೋದಿಲ್ಲ. ಆದರೆ ಈ ವ ವಸ್ತುವಿನ ಸ್ಥಿತಿಯನ್ನು ನಾವು ನೋಡಿದರೆ ಖಂಡಿತವಾಗ್ಲೂ ನಮಗೆ ತಿಳಿತಾ ಹೋಗ್ತದೆ. ಇನ್ನೊಂದು, ವ್ಯಾಪಾರ ಕ್ಷೇತ್ರದಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯಗಳೇನು ಅಂತ ಕೇಳಿದರೆ ಮುಖ್ಯದ್ವಾರವನ್ನು ನಾವಿಡುವಂಥದ್ದು. ಆ ಮುಖ್ಯದ್ವಾರ ದೇವತಾನುಗ್ರಹ ಇರುವಂತಹ ಜಾಗದಲ್ಲಿ ಎಲ್ಲಿ ಇಡಬೇಕು ಅನ್ನುವಂಥದ್ದು ನೋಡಿದಾಗ, ಯಾವುದೇ ಕಾರಣಕ್ಕೂ ಸಮೇತ ಮುಖ್ಯದ್ವಾರ ಅನ್ನುವಂಥದ್ದು ಈ ಕುಬೇರ ಮೂಲೆಯಲ್ಲಿ ಮುಖ್ಯದ್ವಾರ ಅನ್ನುವಂಥದ್ದು ಬರೋದನ್ನು ನಾವು ತಡಿಬೇಕಾಗ್ತದೆ. ಈ ಮುಖ್ಯದ್ವಾರದ ಸಂದರ್ಭಗಳಲ್ಲಿ ಮುಖ್ಯದ್ವಾರ ಇರುವಂಥ ದಿಕ್ಕು ಕುಬೇರ ಮೂಲೆಯಲ್ಲೇನಾದರೂ ನಾವು ಮಾಡಿದ್ದೇ ಹೌದು ಅಂತಾದರೆ ಏನಾಗ್ತದೆ ಅಂತ ಕೇಳಿದರೆ, ನಾವು ದುಡಿಯುವಂಥ ದುಡ್ಡೆಲ್ಲವೂ ಸಮೇತ ಲೆಕ್ಕ ಸಿಗದಲೇ ಇರುವಂಥ ರೀತಿಯಲ್ಲಿ ಖರ್ಚಾಗ್ತಾ ಹೋಗ್ತದೆ. ಯಾಕಾಗಿ ಅಂತ ಕೇಳಿದರೆ, ಆ ಕುಬೇರ ಮೂಲೆಯಲ್ಲಿ ನಾವು ಆ ಶಕ್ತಿಯನ್ನು ಸಂರಕ್ಷಿಸಬೇಕಂತೆ, ಆ ಶಕ್ತಿಯನ್ನು ತಡೆದು ನಿಲ್ಲಿಸಬೇಕಂತೆ, ಆ ಶಕ್ತಿಯನ್ನು ಹಿಡಿದಿಟ್ಕೊಳ್ಳುವಂಥ ಕೆಲಸ ಮಾಡಬೇಕಂತೆ. ಹಾಗಾಗಿ ಆ ಒಂದು ಭಾಗದಲ್ಲಿ ಕಿಟಕಿಯನ್ನು ಇಡುವಂಥದ್ದು, ದ್ವಾರವನ್ನು ಇಡುವಂಥದ್ದು ಇವೆಲ್ಲವೂ ಸಮೇತ ನಷ್ಟಕ್ಕೆ ಕಾರಣವಾಗ್ತದೆ ಅನ್ನುವಂಥ ವಿಷಯಗಳು. ಅದೇ ರೀತಿಯಾಗಿ ಇನ್ನೊಂದು ದೃಷ್ಟಿಕೋನವನ್ನು ನೋಡಿದಾಗ ವ್ಯವಹಾರ ಕ್ಷೇತ್ರವಾಗಿರಬಹುದು ಅಥವಾ ವಾಸ ಮಾಡುವಂಥ ಆಲಯವಾಗಿರಬಹುದು. ಈ ಎರಡೂ ಕ್ಷೇತ್ರಗಳಲ್ಲಿ ಬ್ರಹ್ಮಸ್ಥಾನ ಅನ್ನುವಂಥ ಒಂದು ವಾಕ್ಯವನ್ನು ಈ ವಾಸ್ತು ನೋಡ್ಲಿಕ್ಕೆ ಬಂದವರಾಗಿರಬಹುದು, ಕೆಲವರ ಬಾಯಲ್ಲಿ ನಾವು ಕೇಳಿರ್ಬೋದು. ಆ ಬ್ರಹ್ಮಸ್ಥಾನ ಅನ್ನುವಂಥ ಜಾಗದಲ್ಲಿ ಅತಿಯಾಗಿರುವಂಥ ಭಾರವನ್ನು ಇಡುವಂಥದ್ದು ಏನಾಗ್ತದೆ ಅಂತ ಕೇಳಿದರೆ, ಆ ಒಂದು ವ್ಯಾಪಾರ ಕ್ಷೇತ್ರದ ಯಜಮಾನನಿಗೆ ತೊಂದರೆಯನ್ನು ಕೊಡ್ತಾ ಹೋಗ್ತದಂತೆ. ಹಾಗೆ ವಸ್ತುವಿನ ಸ್ಥಿತಿಗತಿಗಳನ್ನು ಬದಲಾವಣೆ ಮಾಡಲಿಕ್ಕೆ ಯಾವೆಲ್ಲ ಪರಿಹಾರಗಳಿದ್ದಾವೆ ಅಂತ ಕೇಳಿದರೆ ಬಹಳಷ್ಟು ಪರಿಹಾರಗಳನ್ನು ಹೇಳಿದ್ದಾರೆ. ಆ ವಾಸ್ತುವಿನ ಚ್ಯುತಿ ಅನ್ನುವಂಥದ್ದು ಎಲ್ಲಿ ಆಗಿದೆಯೋ ನಮ್ಮ ಪಾಶ್ಚಾತ್ಯ ಸಂಸ್ಕೃತಿಯಲ್ಲಿ ಬರ್ತಾ ಹೋಗ್ತದೆ. ಆ ಪಿರಮಿಡ್ ಇಡೋದು, ಮತ್ತೊಂದು ಇಡೋದು, ಎಲ್ಲವನ್ನ ಇಡೋದು. ಪಿರಮಿಡ್ ಆದರೂ ಸಮೇತ ಈ ಕಡೆದಂತ ಮಾಡುವ, ಆದರೆ ಈ ಆ ಹಕ್ಕಿ ಫೋಟೋ ಹಾಕೋದು, ಅಥವಾ ಯಾವುದೋ ಪ್ರಾಣಿ ಫೋಟೋ ಹಾಕೋದು, ಅಥವಾ ಕಂತೆಗಟ್ಟಲೆ ದುಡ್ಡಿನ ಫೋಟೋವನ್ನು ಹಾಕೋದು, ಅಥವಾ ಇನ್ನೊಂದು ಯಾವುದೋ ಪ್ರಾಣಿ ಪಕ್ಷಿಗಳನ್ನು ವಾಸ್ತುವಿನ ಅನುಕೂಲ ಆಗತ್ತೆ ಅಂತ ಪ್ರಾಣಿ ಪಕ್ಷಿಯನ್ನು ತಂದಿಡೋದು, ಅಥವಾ ಈ ನಗ್ತಿರುವಂಥದ್ದು ಯಾವುದೋ ಒಂದು ಗೊಂಬೆ ಬಂದಿದೆಯಪ್ಪ ಆ ಗೊಂಬೆಯನ್ನು ಇಡುವಂಥದ್ದು, ಅಥವಾ ವಾಸ್ತುವಿನ ಗಿಡವನ್ನು ಇಡುವಂಥದ್ದು, ಇದ್ಯಾವುದು ನಮ್ಮ ಸಂಸ್ಕೃತಿ ಅಲ್ಲ.
ಇದನ್ನು ನಾವು ಫಾಲೋ ಮಾಡಲಿಕ್ಕೆ ಹೋಗಬಾರ್ದು. ಯಾಕಾಗಿ ಅಂತ ಕೇಳಿದರೆ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ವಸ್ತು ವಾಸ್ತುವಿನ ದೋಷಕ್ಕೆ ಹೇಳಿರುವಂಥದ್ದು ದೇವತಾನುಗ್ರಹವೇ. ಯಾವ ದಿಕ್ಕಿನಲ್ಲಿ ವಾಸ್ತುವಿನ ದೋಷ ಅನ್ನುವಂಥದ್ದಿದೆಯೋ ಆ ಒಂದು ವಾಸ್ತು ದೋಷಕ್ಕೆ ಅಥವಾ ಆ ಒಂದು ದಿಕ್ಕಿಗೆ ಹೇಳಿರುವಂತಹ ಅಧಿಪತಿಯನ್ನ ನಾವು ಆರಾಧನೆ ಮಾಡಬೇಕು, ಅಥವಾ ಆ ದೇವರನ್ನು ಸ್ತುತಿಸುವಂಥ ಕೆಲಸ ಮಾಡಬೇಕು. ಆ ದೇವರ ಮಂತ್ರ ಜಪಗಳನ್ನು ಮಾಡಿ ಆ ಪ್ರಸಾದವನ್ನು ಎಲ್ಲಿ ವಾಸ್ತುವಿನ ದೋಷ ಅನ್ನುವಂಥದ್ದಿದೆಯೋ ಅಲ್ಲಿ ಅದನ್ನು ಸ್ಥಾಪನೆ ಮಾಡುವಂಥದ್ದು ಮಾಡಬೇಕು. ಇನ್ನು ಪಂಚ ಪಂಚಶಿರ ಸ್ಥಾಪನೆ ಅನ್ನುವಂತಹ ಒಂದು ಉಪಾಯವೂ ಇದೆ. ಐದು ಮುಖಗಳನ್ನು ಚಿನ್ನದಲ್ಲಿ ಮಾಡಿಸಿ, ಅದು ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಅಲ್ಲಿನ ವಾಸ್ತುವಿನ ದೋಷಕ್ಕೆ ಅನುಗುಣವಾಗಿ ಯಾವ ಮುಖವನ್ನು ಮಾಡಬೇಕು ಅನ್ನುವಂಥ ವಿಚಾರಗಳಿದ್ದಾವೆ. ಅವುಗಳನ್ನು ಚಿನ್ನದ ಮುಖವನ್ನು ಮಾಡಿಸಿ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನಾದಿಗಳನ್ನು ಮಾಡಿ ಅದನ್ನು ನಮ್ಮ ವ್ಯವಹಾರ ಕ್ಷೇತ್ರದಲ್ಲಿ ಇಡುವಂಥದ್ದೇನಾಗ್ತದೆ ಅಂತ ಕೇಳಿದರೆ, ಅದನ್ನು ಮಣ್ಣಿನಿಂದ ಮುಚ್ಚಿ ಇಡುವಂಥದ್ದೇನಾಗ್ತದೆ ಕೇಳಿದರೆ, ವಾಸ್ತುವನ್ನು ಎಲ್ಲಿ ದೋಷ ಉಂಟೋ ಅದನ್ನು ಬ್ಯಾಲೆನ್ಸ್ ಮಾಡ್ತದೆ. ಅದೇ ರೀತಿಯಾಗಿ ವಾಸ್ತು ಅನ್ನುವಂಥದ್ದನ್ನು ಯಾರೆಲ್ಲ ನೋಡಬೇಕು ಅನ್ನುವಂಥ ವಿಚಾರಗಳನ್ನು ನೋಡೋದಾದರೆ, ಈಗೆಲ್ಲ ನಾವು ಜಾತಿ ಗೀತಿ ಅಂತ ಮಾಡ್ಕೊಂಡು ಹೊಡೆದಾಡ್ತಿರೋದು. ಆದರೆ ಈ ವಾಸ್ತುವನ್ನು ಶಾಸ್ತ್ರೀಯವಾಗಿ ಹೇಳೋದಾದರೆ ಚತುರ್ವರ್ಣದವರು ಸಮೇತ ಈ ವಾಸ್ತುವನ್ನು ಪರಿಶೀಲನೆ ಮಾಡಲೇಬೇಕು ಅನ್ನುವಂಥ ವಿಚಾರಗಳನ್ನು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಈ ವಾಸ್ತುವನ್ನು ಮನೆ ಕೇವಲ ಮನೆ ಕಟ್ಟಲಿಕ್ಕೆ ಮಾತ್ರ ನಾವು ನೋಡ್ ನೋಡಲಿಕ್ಕೆ ಹೋಗಬಾರ್ದು. ಆ ಒಂದು ಕ್ಷೇತ್ರವನ್ನು ಹುಡುಕುವಂಥ ಸಂದರ್ಭಗಳಲ್ಲಿಯೂ ಭೂಮಿಯ ವಾಸ್ತುವನ್ನು ಸಮೇತ ನಾವು ನೋಡಬೇಕಾಗ್ತದೆ. ಅದು ಮನೆಗೆ ಆಗಿರಬಹುದು ಅಥವಾ ವ್ಯವಹಾರ ಕ್ಷೇತ್ರಕ್ಕೆ ಆಗಿರಬಹುದು. ಹೇಗೆ ಮಾಡೋದು ಅಂತ ಕೇಳಿದರೆ, ಒಂದು ಭೂಮಿಯ ಮಧ್ಯಭಾಗದಲ್ಲಿ ಯಾವ ಜಾಗವನ್ನು ನಾವು ತೆಗೆದುಕೊಳ್ಬೇಕು ಅಂತಿದ್ದೇವೋ ಭೂಮಿಯ ಮಧ್ಯಭಾಗದಲ್ಲಿ ಒಂದು ಹೊಂಡವನ್ನು ಮಾಡಿ ಅದಕ್ಕೆ ಅಳತೆಗಳೆಲ್ಲ ಇದ್ದಾವೆ. ಅದಕ್ಕೆ ನೀರನ್ನು ತುಂಬಿಸುವಂಥದ್ದು, ತುಂಬೆ ಹೂವಿನ ಹೂವನ್ನು ಅದರೊಳಗಡೆ ಹಾಕುವಂಥದ್ದು, ಮೂರು ಮುಹೂರ್ತಗಳ ಕಾಲ ಅದನ್ನು ಹಾಗೆ ಬಿಟ್ಟು ಬಿಡುವಂಥದ್ದು, ತದನಂತರದಲ್ಲಿ ಅದು ಯಾವ ದಿಕ್ಕಿನಲ್ಲಿ ಹೋಗಿ ಆ ಒಂದು ಗಿಡ ಅನ್ನುವಂಥದ್ದು ನಿಂತಿದೆಯೋ ಆ ದಿಕ್ಕು ಯಾವ ವರ್ಣದವರಿಗೆ, ಬ್ರಾಹ್ಮಣಾದಿ ಚತುರ್ವರ್ಣ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಈ ನಾಲ್ಕು ವರ್ಣದವರಿಗೂ ಸಮೇತ ಒಂದು ದಿಕ್ಕನ್ನು ಹೇಳಿದ್ದಾರೆ. ಯಾವ ದಿಕ್ಕಿನಲ್ಲಿ ಹೋಗಿ ಅದು ನಿಲ್ತದೆಯೋ ಆ ಒಂದು ವರ್ಣದವರಿಗೆ ಆ ಜಾಗ ಆಗ್ತದೆ ಅನ್ನುವಂಥ ವಿಚಾರಗಳು. ಹಾಗಾಗಿ ಈ ಎಲ್ಲ ವಿಚಾರಗಳು ಸಮೇತ ವ್ಯವಹಾರದ ಉದ್ದೇಶದಿಂದ ಮಾಡುವಂಥ ಪರಿಹಾರಾದಿಗಳನ್ನು ಇಂದಿನ ಅಖಂಡ ಜ್ಯೋತಿಷ್ಯದಲ್ಲಿ ನಾವೆಲ್ಲ ತಿಳಿದುಕೊಂಡಿದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ಇಂಥದ್ದೇ ಆಗಿರುವಂಥ ಇನ್ನೊಂದು ವಿಚಾರಗಳೊಂದಿಗೆ ನಾವು ಭೇಟಿಯಾಗೋಣ. ಎಲ್ಲರಿಗೂ ಶುಭವಾಗಲಿ.